ಅವಾಗವಾಗ ನಿಮ್ಮ ಮನ್ಸಲ್ಲಿ ಈ ಪ್ರಶ್ನೆ ಬಂದಿರೋದಕ್ಕೆ ಸಾಧ್ಯ ಇದೆ, ಈ ಪ್ರೀತಿ ಏನು ಅಂತ. ಹೇಗೆ ಅರ್ಥ ಮಾಡ್ಕೊಳ್ಳೋದು ಈ ಪ್ರೀತಿನ? ಉತ್ತರ ತುಂಬಾ ಸರಳ. ಎಲ್ಲಿ ತನಕ ನೀವು ಪ್ರೀತಿ ಮಾಡಲ್ವೋ ಅಲ್ಲಿ ತನಕ ನೀವು ಪ್ರೀತಿನ ಅರ್ಥ ಮಾಡ್ಕೊಳ್ಳಲ್ಲ. ಈಗ ರತ್ನವಾಗಿ ಕಿರೀಟದಲ್ಲಿ ಕೂತ್ಕೊಂಡು ಮೆರಿಬೇಕು ಅಂದ್ರೆ ವಜ್ರ ತಾನ್ ಸಾಣೆ ಹಿಡಿಸ್ಕೊಳ್ಳೋ ನೋವನ್ನ ಸಹಿಸ್ಕೊಳ್ಳೇಬೇಕಾಗತ್ತೆ. ಪ್ರೀತಿಯ ನಿಜವಾದ ಅರ್ಥ ತಿಳ್ಕೋಬೇಕು ಅಂದ್ರೆ ನಾವು ಮೋಹನ ತ್ಯಾಗ ಮಾಡಿ ಸಮರ್ಪಣೆ ಮಾಡಲೇಬೇಕು. ಈಗ ನಾವ್ ಯಾರನ್ನೋ ಪಡ್ಕೋಬೇಕು ಅಂತ ಪ್ರೀತಿ ಮಾಡಿದ್ರೆ ಆ ಪ್ರೀತಿ ಪ್ರೀತಿನೇ ಅಲ್ಲ, ಅದು ಮೋಹ. ಅದಕ್ಕೆ ಸಮರ್ಪಣೆ ಮಾಡ್ಕೊಳ್ಳಿ ನಿಮ್ಮನ್ನ, ನಿಮ್ಮ ಅಹಂಕಾರನ, ನಿಮ್ಮ ಅಸ್ತಿತ್ವನ, ನಿಮ್ಮ ಮೋಹನ. ಆಗ ನೋಡಿ, ನಿಮ್ಮ ಪ್ರೀತಿ ತಾನಾಗೆ ನಿಮ್ ಜೊತೆ ಇರತ್ತೆ. ರಾಧೆ ರಾಧೆ.